ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel NSP YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಇವಾಗ ಟೈಮ್ ಬಂದಿದೆ 5 ಓ ಕ್ಲಾಕ್ ಆಗ್ತಾ ಬಂತು. ಮಕ್ಳಿಗೆ ಇಬ್ಬರಿಗೆ ಎಕ್ಸಾಮ್ ಇರೋದ್ರಿಂದ ಇಬ್ಬರೂ ಓದ್ಕೊಳ್ಳಿ ಅಂತ ಕೂರಿಸಿದ್ರೆ ನನ್ನ ಮಗಳು ಆ ಕಡೆ ಈ ಕಡೆ ಸೇರ್ಕೊಂಡು ಪಟ್ಟಂಗ ಹೊಡಿತಿದ್ದಾಳೆ. ಅದಕ್ಕೆ ಇಬ್ಬರೂ ಬೇರೆ ಬೇರೆ ಕೂರಿಸಿದ್ದೀನಿ. ನನ್ನ ಮಗಳು ನೋಡಿ ಇವಾಗ ಇಲ್ಲಿ ಅಂತ ಹೇಳಿದ್ರೆ ಪೇಜ್ನ ಕಿತ್ತಿ ಎರಡು ಭಾಗ ಮಾಡಿಕೊಂಡು ತೊಗೊಬಂದಿದ್ದಾಳೆ. ಇನ್ನು ನನ್ನ ಮಗನ್ನ ಓದ್ತೀನಿ. ಇಬ್ಬರನ್ನ ಒಂದೇ ಕಡೆ ಕೂರಿಸಿದ್ರೆ ಹಠ ಮಾಡ್ತಾರೆ ಅಂದ್ಬಿಟ್ಟು ಒಬ್ಬರು ಒಳಗೆ ಮತ್ತೊಬ್ಬರು ಹೊರಗೆ, ನಾನಿಲ್ಲಿ ಹೊರಗೆ ಕೂರಿಸಿದ್ದೀನಿ ಓದೋದಕ್ಕೆ. ಇವಾಗ ಮಕ್ಳಿಗೆ ಏನಾದರೂ ಹಾಲೇನಾದರೂ ಮಾಡಿಕೊಟ್ಬಿಟ್ಟು ಆಮೇಲೆ ಕೆಲಸಗಳು ಸ್ಟಾರ್ಟ್ ಮಾಡಬೇಕು. ಇವತ್ತು ಊರಿಗೆ ಹೋಗಬೇಕು, ಹೋಗೋದ್ರಿಂದ ಸ್ವಲ್ಪ ಕೆಲಸಗಳು ಜಾಸ್ತಿ. ನಾಳೆ ಬೆಳಗ್ಗೆ ಟಿಫನ್ಗೆಲ್ಲ ನನ್ನ ಮಕ್ಳಿಗೆ ಏನಾದರೂ ಮಾಡಿಟ್ಬಿಟ್ಟು ಹೋಗಬೇಕು. ಅವ್ರಿಗೆ ಟಿಫನ್ ಎಲ್ಲ ಮಾಡ್ಕೊಡಲ್ಲ. ಒಂದೊಂದು ಟೈಮು ಬೆಳಗ್ಗೆ ಅವರೇ ಹೋಗಿ ಟಿಫನ್ ತೊಗೊಂಬರ್ತಾರೆ ಅನ್ನೋದಕ್ಕೆ ಹೋಟೆಲ್ಗಳೆಲ್ಲ ಸ್ವಲ್ಪ ಲೇಟಾಗಿ ಓಪನ್ ಆಗುತ್ತೆ, ಇವನು ಸ್ಕೂಲ್ಗೆ ಹೋಗೋಕೆ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ನಾನೇನಾದರೂ ಮಾಡಿಟ್ಟು ಹೋದರೆ ಸ್ವಲ್ಪ ಧೈರ್ಯ ಅಂದ್ಬಿಟ್ಟು ಇವಾಗ ಸಂಜೆನೇ ಎಲ್ಲ ಮಾಡ್ತಾಯಿದ್ದೀನಿ. ನಮ್ಮ ನೈಬರ್ಸ್ ನುಗ್ಗೆಕಾಯಿ ಕೊಟ್ಟಿದ್ದಾರೆ, ಹಾಗಾಗಿ ಅದನ್ನು ನುಗ್ಗೆಕಾಯಿ ಸಾಂಬಾರು ಮತ್ತು ಕಡುಬು. ಮಲೆನಾಡಲ್ಲಿ ಗೊತ್ತಲ್ಲ, ಏನಾದರೂ ಕೆಲಸ ಇದ್ರೂ ಕಡುಬುನೇ, ಎಲ್ಲಾರು ಹೋಗಬೇಕು ಅಂದ್ರೂ ಕಡುಬೆನೇ, ಜನ ಜಾಸ್ತಿ ಆದರೂ ಕಡುಬೆನೇ. ಹಾಗಾಗಿ ನಾನು ಅಷ್ಟೇ ಕಡುಬು ಮಾಡಿಟ್ಟು ಹೋಗ್ತಾಯಿದ್ದೀನಿ. ಈಸಿ, ಅವ್ರಿಗೆ ಬೆಳಗ್ಗೆ ಒಂದು ಬಿಸಿ ಮಾಡಿಕೊಂಡ್ರೆ ಆಗುತ್ತಲ್ಲ, ಅದಕ್ಕೋಸ್ಕರ ಇವಾಗ ಕಡುಬು ಮಾಡಬೇಕು. ಆಲ್ರೆಡಿ ನಾನು ಕಡುಬು ರೆಸಿಪಿನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಯೂಟ್ಯೂಬ್ ಚಾನಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಚೆಕ್ ಮಾಡಿ, ಮಲೆನಾಡು ಸ್ಟೈಲ್ ಕಡುಬು ಯಾವ ರೀತಿ ಮಾಡೋದು ಅಂತ ನೀವು ಸರ್ಚ್ ಮಾಡಿದ್ರೆ ಸಿಗತ್ತೆ. ಇವಾಗ ನೋಡೋಣ, ಇವಾಗ ಸಂಜೆ ಆಗಿದೆ, ಮಕ್ಕಳಿಗೆ ಹಾಲೇನಾದರೂ ಮಾಡಿಕೊಡ್ಬೇಕು.
ಅಷ್ಟರಲ್ಲಿ ನನ್ನ ಹಸ್ಬೆಂಡು ಸ್ಟ್ರಾಬೆರಿ ಹಣ್ಣು ತೊಗೊಂಬಂದರು. ಹಾಗಾಗಿ ನನ್ನ ಮಗಳು ಇದು ನೋಡಿದ ತಕ್ಷಣ ನೀನು ಹಾಲು ಕುಡಿಯಲ್ಲ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ಇವಳಿಗೆ ಫೇವ್ರೇಟ್ ಇದು ಸ್ಟ್ರಾಬೆರಿ. ಈ ರೀತಿ ಎಲ್ಲ ಹುಳಿ ಹಣ್ಣನ್ನು ಇಷ್ಟಪಡ್ತಾಳೆ ಅವಳು. ಹಾಗಾಗಿ ನಾನು ಇದು ಹಾಗೆ ಕೊಟ್ಟರೆ ತುಂಬ ಹುಳಿ ಇರುತ್ತೆ ಇದು ಅಂತಂದ್ಬಿಟ್ಟು ನಾನು ಮಿಲ್ಕ್ ಶೇಕ್ ಮಾಡಿಬಿಟ್ಟು ಕೊಟ್ಬಿಡೋಣ, ಹಾಲು ಹೋದಂಗಾಗತ್ತೆ ಒಳಗಡೆಗೆ ಅಂತ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಇದು ಸಿಟಿ ಮಾರ್ಕೆಟಲ್ಲೆಲ್ಲ ತೊಗೊಂಡ್ರೆ ನಮಗೆ 50 ರುಪೀಸ್ 60 ರುಪೀಸ್ಗೆಲ್ಲ ಸಿಗುತ್ತೆ. ಇಲ್ಲಿ ಮನೆ ಹತ್ತಿರ ಎಲ್ಲ ಮಾರ್ಕೊಂಬಂದರೆ 75 80 ರುಪೀಸ್ ಎಲ್ಲ ತೊಗೊತಾರೆ. ಅಲ್ಲಿ ಕೆಲವೊಂದು ಸಲ ಮೋಸ ಮಾಡ್ತಾರೆ, ಕೊಳ್ತೋಗಿರೋದೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟಿರ್ತಾರೆ, ನೋಡ್ಕೊಂಡು ತೊಗೊಬೇಕು. ನೋಡಿ, ಈ ಥರ ನೀಟಾಗಿ ಹಣ್ಣಾಗಿರೋದು ತೊಗೊಂಡ್ರೆ ಸ್ವಲ್ಪ ಸ್ವೀಟ್ ಇರುತ್ತೆ, ಇಲ್ಲಾಂದರೆ ಕಾಯಿ ಕಾಯಿ ಥರ ಎಲ್ಲ ತೊಗೊಂಡ್ರೆ ಹುಳಿ ಇರುತ್ತೆ ಅದು. ಹಾಗಾಗಿ ಅದನ್ನು ಹಾಗೆ ತಿನ್ನೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸಕ್ಕರೆ ಎಲ್ಲ ಹಾಕಿಬಿಟ್ಟು ನಾವು ಮಿಲ್ಕ್ ಶೇಕ್ ಮಾಡ್ಕೊಬೋದು. ನಾವೇನೇ ಹೊರಗಡೆಯಿಂದ ಹಣ್ಣು ತರಕಾರಿ ಏನೇ ತೊಗೊಂಬಂದರೂ ಫಸ್ಟು ತೊಳಿಬೇಕು. ನೋಡಿದರೆ ತುಂಬ ಡಸ್ಟ್ ಇರುತ್ತೆ ಮತ್ತು ಪ್ರಿಸರ್ವೇಟಿವ್ ಎಲ್ಲ ಹಾಕಿಟ್ಟಿರ್ತಾರೆ ಅವರು. ಅದಕ್ಕೋಸ್ಕರ ನಾನು ತೊಳ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ನೀರು, ಸ್ವಲ್ಪ ಕಲ್ಲುಪ್ಪು ಹಾಕಿ ಒಂದು 5 ನಿಮಿಷ ನೆನೆಸಿಡ್ತೀನಿ. ಆಮೇಲೆ ಇದು ನೀಟಾಗಿ ಇದ್ರದ್ದು ಇದು ಎಲೆ ಥರ ಇದೆಯಲ್ಲ ಅದೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಇಷ್ಟಿದೆ ಸ್ಟ್ರಾಬೆರಿ, ಇದ್ರಲ್ಲಿ ಕೆಲವೊಂದು ಕೊಳ್ತೋಗಿರೋದು ಇತ್ತು. ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಇದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಹುಳಿ ಇರೋದ್ರಿಂದ ಸ್ವಲ್ಪ ಸಕ್ಕರೆ ಹಾಕ್ಕೊಬೇಕು. ಸಕ್ಕರೆ ನೋಡಿ, ಇದು ನೀವು ರುಚಿಗೆ ತಕ್ಕವಾಗ, ಅಂದರೆ ನಿಮ್ಗೆ ಜಾಸ್ತಿ ಸ್ವೀಟ್ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಕಮ್ಮಿ ಬೇಕಂದರೆ ಕಮ್ಮಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 3-4 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಹಾಲು ಒಂದೆರಡು ಲೋಟ ಹಾಕಿಬಿಟ್ಟು ಇದನ್ನು ಒಂದು ಸಲ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಇದನ್ನೇನು ನೈಸ್ ಪೇಸ್ಟ್ ಮಾಡ್ಕೋಬೇಕು ಅಂತಲೇ ಏನಿಲ್ಲ, ತರಿ ಬರಿಯಾಗಿ ಮಾಡಿಕೊಂಡ್ರು ಮಕ್ಕಳು ಇಷ್ಟಪಡ್ತಾರೆ. ನೋಡಿ, ಇವಾಗ ಸ್ಟ್ರಾಬೆರಿ ಜ್ಯೂಸ್ ರೆಡಿಯಾಗಿದೆ. ಮಿಲ್ಕ್ ಶೇಕ್ ಇದು ಎಲ್ಲ ಫ್ರೂಟ್ಸ್ದು ಇದೇ ರೀತಿ ಮಾಡ್ಕೊಬೋದು. ನೀವು ಬೇಕಂದರೆ ಐಸ್ ಕ್ಯೂಬ್ ಹಾಕ್ಕೊಬೋದು. ನಾನು ಸಂಜೆ ಆಗಿರೋದ್ರಿಂದ ಐಸ್ ಕ್ಯೂಬ್ ಹಾಕಿಲ್ಲ.
ಅಷ್ಟರಲ್ಲೇ ನಾನಿಲ್ಲಿ ನೈಬರ್ಸ್ ನಮಗೆ ನುಗ್ಗೆಕಾಯಿ ಕೊಟ್ಟಿದ್ದರು, ಊರಿಂದ ತೊಗೊಬಂದಿರೋದಂತ. ಹಾಗಾಗಿ ಇವತ್ತು ನೈಟ್ ಸಾಂಬಾರಿಗೆ ನುಗ್ಗೆಕಾಯಿ ಮತ್ತು ಆಲೂಗೆಡ್ಡೆ ಹಾಕಿ ಮಾಡಿಬಿಟ್ಟು ಹೋದರೆ ಇವಾಗ ನೈಟ್ಗೆ ನಾಳೆ ಬೆಳಗ್ಗೆಗೆ ಮತ್ತು ಸಂಜೆಗೆ ಆಗುತ್ತೆ ಅಂದ್ಬಿಟ್ಟು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಕೆಲವರು ನುಗ್ಗೆಕಾಯ್ದು ಈ ಸಿಪ್ಪೆ ಬರುತ್ತಲ್ಲ ಅದನ್ನೆಲ್ಲ ಪೂರ್ತಿ ತೆಗೆದು ಬಿಡ್ತಾರೆ. ನಾನು ಹಾಗೆ ತೆಗಿಯಲ್ಲ, ಈ ನಾರಂಶ ಎಲ್ಲ ಇರೋದು ಇದರಲ್ಲೇ ನಾರಂಶ ಎಲ್ಲ ಇರುತ್ತೆ. ಹಾಗಾಗಿ ನಾನು ಇದನ್ನು ತೆಗಿಯಲ್ಲ. ತುಂಬ ಬಲ್ತಿತ್ತಂದರೆ ಮಾತ್ರ ಇದನ್ನು ತೆಗಿತೀನಿ. ನಮ್ಮನೇಲಿ ಇದನ್ನೆಲ್ಲ ತೆಗೆದ್ರೆ ಯಾರಿಗೂ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಕಟ್ ಮಾಡಿ ಹಾಕ್ಕೊತೀನಿ. ಹೇಗಾದರೂ ತೊಳಿತೀವಲ್ವ, ಸರಿ ಹೋಗುತ್ತೆ ಅಂದ್ಬಿಟ್ಟು. ಅದರಲ್ಲೂ ಊರ ಕಡೆ ಸೈಡಿಂದ ತರಕಾರಿ ಸಿಕ್ಕಿರೋದಂದರೆ ನಾನು ಫ್ರಿಜ್ಜಲ್ಲಿ ಇಡೋಕ್ಕೆ ಹೋಗಲ್ಲ, ಬೇಗ ಮಾಡಿಬಿಡ್ತೀನಿ. ನಾವು ಇಲ್ಲೆಲ್ಲ ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದು, ಊರ ಕಡೆಯಿಂದ ಯಾವುದು ಆರ್ಗ್ಯಾನಿಕ್ ಎಲ್ಲ ಸಿಗತ್ತೆ ಅಂದ್ಬಿಟ್ಟು ನಾನು ಅದನ್ನು ಬೇಗ ಮಾಡ್ತೀನಿ. ಇಲ್ಲಿ ಸಾಂಬಾರೆಲ್ಲ ಮಾಡ್ಕೊಂಡಿದ್ದಾಯಿತು, ನುಗ್ಗೆಕಾಯಿ ಆಲೂಗೆಡ್ಡೆ ಹಾಕಿ. ಮತ್ತು ಇಲ್ಲಿ ನಾವು ಕಡುಬು ಮಾಡಬೇಕು. ಇವತ್ತು ನೈಟ್ ನಾವು ಹೋಗ್ತಾ ಇರೋದ್ರಿಂದ ಕಡುಬು ಮಾಡಿಟ್ಟು ಹೋದರೆ ಬೆಳಗ್ಗೆ ಮಕ್ಕಳಿಗೆ ತಿಂಡಿಗೆ ಸರಿ ಹೋಗುತ್ತೆ. ಇಲ್ಲಾಂದರೆ ನಾವು ಅಲ್ಲಿ ಹೋದ್ಮೇಲೆ ಟೆನ್ಷನ್ ಆಗುತ್ತೆ, ಹೋಟೆಲ್ ಓಪನ್ ಇತ್ತು, ತಿಂಡಿ ಸಿಕ್ತು, ಸ್ಕೂಲ್ಗೆ ಹೋದ್ರು ಇಲ್ವಾ ಅಂತ. ಅದಕ್ಕೋಸ್ಕರ ನಾನು ನೈಟೇ ಮಾಡಿಡ್ತಾಯಿದ್ದೀನಿ. ಒಬ್ಬಳೇ ಮಾಡ್ತಾಯಿದ್ರೆ ತುಂಬ ಟೈಮ್ ಆಗುತ್ತೆ ಬಸ್ಸಿಗೆ ಅಂದ್ಬಿಟ್ಟು ನನ್ನ ಮಗನ ಸ್ವಲ್ಪ ಎಲ್ಲ ನಾದ್ ಕೊಡ್ತೀನಿ, ನೀನು ಉಂಡೆ ಮಾಡು ಅಂದೆ. ಆದರೆ ಅವನ ಕೈಲೂ ಆಗಲಿಲ್ಲ. ಕೊನೆಗೆ ನನ್ನ ಮಗಳು ನಾನು ಮಾಡ್ತೀನಿ ಅಂದ್ಲು ಬಂದಳು, ಅವಳಿಗೂ ಆಗಲಿಲ್ಲ. ನಾನು ಒಬ್ಬಳೇ ಮಾಡ್ಕೊಂಡಿದ್ದಾಯಿತು ಕೊನೆಗೆ. ಫ್ರೆಂಡ್ಸ್, ಇದು ಮಲೆನಾಡಲ್ಲಿ ತುಂಬ ಫೇಮಸ್ ಇದು. ವಾರದಲ್ಲಿ 2 ದಿನ ಮಿಸ್ ಇರಲ್ಲ. ಅದು ಬಿಟ್ಟರೆ ಬೇರೆ ದಿನ ಎಲ್ಲ ಅಕ್ಕಿ ರೊಟ್ಟಿ ಇರುತ್ತೆ. ಅದು ಬಿಟ್ಟರೆ ಕಡುಬು ಎರಡನೇ ಜಾಸ್ತಿ ಎಲ್ಲ ಟಿಫನ್ನು. ಇಡ್ಲಿ, ದೋಸೆ ಅದು ಅಪರೂಪಕ್ಕೆ ಮಾಡ್ತೇವೆ. ಈ ರೈಸ್ ಐಟಮ್ಸು, ವಾಂಗಿಬಾತು, ಪುಳಿಯೋಗರೆ ಇದೆಲ್ಲ ಸ್ವಲ್ಪ ಕಮ್ಮಿನೇ. ನಾನು ಹಾಗಾಗಿ ಕಡುಬು ನಮಗೂ ಇಷ್ಟ ಆಗುತ್ತೆ. ನಾವು ಒಂದು 10 ಡೇಸಿಗೆ ಒಂದು ಸಲ ಅಂತೂ ಮಾಡೇ ಮಾಡ್ತೀವಿ, ಮಿಸ್ ಇಲ್ಲ. ಕೆಲವರು ಇದು ಇಷ್ಟಪಡಲ್ಲ, ಇದು ಅನ್ನದ ಮುದ್ದೆ ಥರ ಇರುತ್ತೆ ಅಂತ ಹೇಳ್ತಾರೆ. ಆದರೆ ಇದನ್ನು ತಿಂದವ್ರಿಗೆ ಗೊತ್ತಿರೋದು ಅದ್ರದ್ದು ರುಚಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಾನ್ ವೆಜ್ ಸಾಂಬಾರಿಗಂತೂ ಸೂಪರಾಗಿರುತ್ತೆ. ತರಕಾರಿ ಸಾಂಬಾರಿಗೂ ಚೆನ್ನಾಗಾಗುತ್ತೆ, ಚಟ್ನಿ ಜೊತೆಯೂ ಚೆನ್ನಾಗಾಗುತ್ತೆ. ಮಲೆನಾಡಲ್ಲಿ ಕೆಲಸ ಜಾಸ್ತಿ ಇದ್ರೂ ಕಡುಬೆ, ಕೆಲಸ ಕಮ್ಮಿ ಇದ್ದರೂ ಕಡುಬೆ. ನಾಳೆ ಬಸ್ಸಿಗೆಲ್ಲಾದರೂ ಹೋಗಬೇಕು ಅಂತಿದ್ರೆ ಇವತ್ತು ನೈಟೇ ಕಡುಬು ಮಾಡಿರ್ತಾರೆ. ಮತ್ತು ಸುಖ ದುಃಖ ಏನೇ ಇರಲಿ ಅವತ್ತೆಲ್ಲ ಕಡುಬೆನೇ. ನೋಡಿ, ಇವಾಗೆಲ್ಲ ಕಡುಬು ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ನೈಟೇ ಹೋಗಬೇಕಾಗಿತ್ತು ಬಸ್ಸಿಗೆ, ಹಾಗಾಗಿ ನೈಟೇ ಎಲ್ಲ ಮಾಡಿಟ್ಟೋದ್ರೆ ಇವತ್ತು ನೈಟ್ಗೆ ಮತ್ತು ನಾಳೆ ಬೆಳಗ್ಗೆ ಟಿಫನ್ಗೆ ಮಿಕ್ಕಿದ್ರೆ ಮಧ್ಯಾಹ್ನನೂ ತಿನ್ಕೋಬೋದು ಅಂದ್ಬಿಟ್ಟು ನಾನು ಕಡುಬು ಮಾಡಿಡ್ತಾಯಿದ್ದೀನಿ. ಬೇರೆ ಎಲ್ಲ ದೋಸೆ ಇಡ್ಲಿ ಎಲ್ಲ ಮಾಡಿಟ್ಟೋದ್ರೆ ಮಕ್ಕಳಿಗೆ ಮಾಡ್ಕೊಳ್ಳೋದಕ್ಕಾಗಲ್ಲ, ಮತ್ತು ಹಸ್ಬೆಂಡ್ಗೂ ಬ್ಯುಸಿ ಆಗ್ತಾರೆ ಅವರು, ಬೆಳಗ್ಗೆ ತುಂಬ ಟೈಮ್ ಇರಲ್ಲ. ಅದಕ್ಕೋಸ್ಕರ ಕಡುಬಾದರೆ ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಸಾಕಾಗತ್ತೆ ಅಂದ್ಬಿಟ್ಟು ಕಡುಬು ಮಾಡಿಡ್ತಾಯಿದ್ದೀನಿ. ಇವಾಗ ನನ್ನ ತಂಗಿ ಬರಬೇಕು, ಅವಳು ಬಂದಮೇಲೆ ನಾವು ರೆಡಿಯಾಗಿ ಹೋಗೋದು ಇಲ್ಲಿಂದ. ಅಷ್ಟರಲ್ಲಿ ನನ್ನ ಮಗಳು ತಂಗಿ ಬರ್ತಾಳೆ, ಚಿಕ್ಕಿ ಬಂದರೆ ಏನಾದರೂ ಚಾಕ್ಲೇಟ್ ಏನಾದರೂ ಬರುತ್ತೆ ಅಂದ್ಬಿಟ್ಟು ಹೊರಗೂ ಒಳಗೂ ತಿರುಗ್ತಾ ಇದ್ದಾಳೆ, ಎಷ್ಟೊತ್ತಿಗೆ ಬರ್ತಾಳೆ ಎಷ್ಟೊತ್ತಿಗೆ ಬರ್ತಾಳೆ ಅಂತ. ಅವಳು ಬೇರೆ ಫೋನ್ ಪಿಕ್ ಮಾಡಲಿಲ್ಲ, ಹಾಗಾಗಿ ಇವಳಿಗೆ ಟೆನ್ಷನ್ ಆಯಿತು, ಬರ್ತಾಳೋ ಇಲ್ವೋ, ತಿಂಡಿ ಬರುತ್ತೋ ಇಲ್ವಾ ಅಂತ. ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ಲು. ನಾನು ಕಡುಬೆಲ್ಲ ಮಾಡಿದ್ದಾಯಿತು, ಸಾಂಬಾರೆಲ್ಲ ರೆಡಿಯಾಗಿದೆ. ಇದೆಲ್ಲ ಇವಾಗ ಸ್ಟೀಮ್ ಮಾಡಬೇಕಿದು. ಇವಾಗ ನಾವಿದು ಕುದಿಯುವಾಗಲೇ ಒಂದು 70% ಬೆಂದಿರುತ್ತೆ, ಇನ್ನೊಂದು 20-30% ಬಾಕಿ ಇರುತ್ತೆ ಬೇಯೋದು. ಹಾಗಾಗಿ ಒಂದು ಇಡ್ಲಿ ಬೇಯಿಸ್ತೀವಲ್ಲ ಅದೇ ರೀತಿ ಒಂದು 10-15 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗತ್ತೆ. ಇದು ಪೂರ್ತಿ ಬೆಂದಿರಲ್ಲ ಇವಾಗ, ಇದನ್ನು ಹಾಗೆ ತಿನ್ನೋಕ್ಕಾಗಲ್ಲ, ಸ್ಟೀಮ್ ಮಾಡಲೇಬೇಕಿದು.
ಒಂದು 15 ನಿಮಿಷ, 15 ನಿಮಿಷ, 20 ನಿಮಿಷ ಎಷ್ಟು ಬೇಕಾದರೂ ನೀವು ಮಾಡ್ಕೊಬೋದು. ಇದೇನು ಸ್ವಲ್ಪ ಜಾಸ್ತಿ ಬೆಂದರೂ ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ, ಇವಾಗ ಇದಾಗಿದೆ. ಇದನ್ನು ಇವಾಗ ಇಡ್ಲಿ ಪಾತ್ರೆಗೆ ಹಾಕ್ಕೊಬೇಕು. ಇದನ್ನೆಲ್ಲ ಒಂದೊಂದಾಗಿ ಹಾಕೊಳ್ಳಿ, ಒಂದೇ ಸಲ ಎಲ್ಲ ಸುರಿಬಾರ್ದು, ಯಾಕೆಂದರೆ ಒಂದೊಂದು ಸಲ ಒಡ್ಕೊಂಬಿಡುತ್ತೆ. ಅದಕ್ಕೋಸ್ಕರ ನಾನು ಹೇಳಿರೋ ಮೆಜರ್ಮೆಂಟಲ್ಲಿ ಮಾಡಿದ್ರೆ ಇದು ಈಸಿ ಫ್ರೆಂಡ್ಸ್. ಇದು ನೀವು ಏನು ಪ್ರಾಬ್ಲಮ್ ಆಗೋಲ್ಲ, ಇದು ಏನು ಮಿಸ್ ಆಗೋಲ್ಲ, ನೀಟಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗತ್ತೆ. ಇವಾಗ ಇದನ್ನೆಲ್ಲ ಪಾತ್ರೆನಲ್ಲಿ ಇಟ್ಟಿದ್ದೀನಿ. ಆದಷ್ಟು ಈ ಹೋಲ್ನ ಮುಚ್ಚೋದಕ್ಕೆ, ಸಾರಿ, ಓಪನ್ ಇಡೋದಕ್ಕೆ ಟ್ರೈ ಮಾಡಿ, ಮುಚ್ಚಬೇಡಿ. ಇವಾಗ ಇದನ್ನು ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ಅಷ್ಟರಲ್ಲಿ ನನ್ನ ತಂಗಿನೂ ಬಂದಳು. ಇವಾಗ ಇರೋ ಬರೋ ಕೆಲಸ ಎಲ್ಲ ಮುಗಿಸಿ ನಾವು ಇಲ್ಲಿಂದ ಹೊರಡಬೇಕು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you friends, thank you for watching.